ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸುಂದ್ರಿ ಅವರ ಕನಸು ನಿಜವಾಗ್ಲೂ ತಾಂಡವ್ ಮೈಂಡ್ ಸೆಟ್ಟನ್ನೇ ಕೆಡಿಸ್ತದೆ ಅಂತ ಹೇಳ್ಬೋದು. ಈ ಕಡೆ ಒಂದೇ ದಿನದಲ್ಲಿ ಭಾಗ್ಯ 40,000 ಸಂಪಾದನೆ ಮಾಡಿದವರು ಪ್ರತಿದಿನ 40,000 ಆದರೆ ಭಾಗ್ಯ ಲೈಫ್ ಸ್ಟೈಲ್ ಹೇಗಿರುತ್ತೆ? ಮೈ ತುಂಬ ಚಿನ್ನ, ಕೈ ತುಂಬ ಬ್ರೀಫ್ಕೇಸ್, ದೊಡ್ಡ ತುಂಬ ದುಡ್ಡು, ಈ ಕಡೆ ಎಲ್ಲರೂ ಕೂಡ ಜಬರ್ದಸ್ತ್ ಲೈಫ್ ಸ್ಟೈಲ್. ಈ ಕಡೆ ತಾಂಡವ್ ಅಮ್ಮ ಅಂತ ಹೇಳಿ ಕೈ ಹೊಡ್ಕೊಂಡು ನಿಂತಿರೋದು. ಭಾಗ್ಯ ಇಡೀ ಮನೆಗೆ EMI ಕಟ್ಟೋದಲ್ಲ, ಇಡೀ ಮನೆನೇ ಕೊಂಡ್ಕೊಳ್ಳುವಷ್ಟು ದುಡ್ಡು, ಜಬರ್ದಸ್ತ್ ಲಕ್ಷುರಿ ಲೈಫ್ ಸ್ಟೈಲ್. ಇದನ್ನು ನೆನೆಸ್ಕೋತಿದ್ದಾಗೆ ಆಹಾ ಓಹೋ ಅಂತ ಹೇಳ್ತಾ ಇದ್ದಾರೆ ಸುಂದ್ರಿ ಅವರು. ರಿಯಾಲಿಟಿಗೆ ಬಾ ಸುಂದ್ರಿ, ಏನದು ಇದೇ ಆಗೋಯ್ತಲ್ಲ, ನಮ್ಮ ಜೀವನದಲ್ಲಿ ತುಂಬ ಕಷ್ಟ ಇದೆ. ಇವತ್ತು ಮನೆ ಬಿಡಿಸ್ಕೊಂಡಿರ್ಬೋದು, ಬಟ್ ಫ್ಯೂಚರಲ್ಲಿ ತುಂಬಾ ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕಾಗಿದೆ, ಎಲ್ಲವನ್ನ ಕೂಡ ಧೈರ್ಯವಾಗಿ ಫೇಸ್ ಮಾಡಬೇಕಾಗತ್ತೆ ಅಂತ ಹೇಳಿದ್ದೆ. ಈ ಕಡೆ ಭಾಗ್ಯ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ತದನಂತರ ಈ ಕಡೆ ತಾಂಡವ್ ನೋಡಿದ್ರೆ ಇಲ್ಲಿ ಭಾಗ್ಯ ಗೆದ್ದುಬಿಟ್ಲು, ನಾನು ಸೋತ್ಬಿಟ್ಟೆ, ಸೋತಿದ್ದಲ್ಲ ಅದು ನನ್ನ ಸಾವು, ಭಾಗ್ಯ ಸೋಲ್ತಾಳೆ, ನನ್ನ ಮುಂದೆ ಮಂಡಿ ಊರಿ ಕುತ್ಕೋತಾಳೆ, ನನ್ನ ಹತ್ರ ಬೇಡ್ಕೋತಾಳೆ, ಮನೆ ಬಿಡಿಸ್ಕೊಡಿ ಅಂತಾಳೆ, ಮನೆ ಬಿಡ್ಸೋಣ ಅಂತ ಅನ್ಕೊಂಡಿದ್ದೆ, ಆದರೆ ಅವಳು ಸೋಲಿಲ್ಲ, ಅವಳು ನನ್ನ ಮುಂದೆ ಗೆದ್ದು ನನ್ನನ್ನೇ ಕೊಂದುಬಿಟ್ಲು ಅಂತ ಹೇಳಿ ತಾಂಡವ್ ಟ್ರಿಗರ್ ಆಗ್ತಿದ್ದಾರೆ. ನನ್ನ ಅಪ್ಪ ಅಮ್ಮನ ಸೆಳ್ಕೋಬೋದು ನನ್ನ ಕಡೆ ಅಂತ ಅನ್ಕೊಂಡಿದ್ದೆ, ಗೋಲಿ ಸೋಡಾನ ತೆಗ್ದಿದ್ದೆ, ಗೋಡೆಗೆ ಹೊಡೆದು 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 ತನ್ನ ಕೋಪ ಫ್ರಸ್ಟ್ರೇಷನ್ ಎಲ್ಲಾನು ಕೂಡ ಅದ್ರ ಮೇಲೆ ತೋರಿಸ್ತಿದ್ದಾರೆ. ಜೊತೆಗೆ ಅದರ ನಡುವೆ ಶ್ರೇಷ್ಠ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಶ್ರೇಷ್ಠ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾಗೆ ನಿಜವಾಗ್ಲೂ ಕೂಡ ಇದೆಲ್ಲ ಯಾಕೆ ತಾಂಡವ್ ಅರ್ಥ ಮಾಡ್ಕೊ, ಈ ತಿಂಗಳು ಕಟ್ಟಿರಬಹುದು, ಮತ್ತೆ ಅವಳಿಗೆ ಕಟ್ಟೋಕೆ ಸಾಧ್ಯ ಇಲ್ಲ, ಸುಮ್ಮನೆ ಬಂದ್ಬಿಡು ಅಂತ ಹೇಳಿ ಕರೀತಾ ಇದ್ರೆ ಸುಮ್ಮನೆ ಹೊಟ್ಟೋಗ್ಬಿಡು, ಇವತ್ತೇ ಸೋಲ್ಬೇಕಾಗಿತ್ತು ಅವಳು, ಖಂಡಿತ ನನಗೆ ಆ ಸೋಲನ್ನ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ, ಭಾಗ್ಯ ಗೆಲ್ಲಬಾರ್ದಿತ್ತು ಅಂತ ಹೇಳಿ ಹುಚ್ಚನ್ ಥರ ಆಡ್ತಿದ್ದಾರೆ. ಈ ಕಡೆ ಶ್ರೇಷ್ಠಗೆ ನಿಜವಾಗ್ಲೂ ಕೂಡ ತಾಂಡವ ರೂಪವನ್ನ ತೋರಿಸದೆ ಈ ಕಡೆ ಶ್ರೇಷ್ಠನೇ ಹೆದ್ರಿ ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಬೆಳಗ್ಗೆ ಆಗ್ತದಾಗೆ ಈ ಕಡೆ ಪೂಜಾ ನಾನು ಮನೆಗೆ ಬರೋದಿಲ್ಲ ಅಂತಿದ್ದಾರೆ. Because ಸುನಂದವರು ಮನೆ ಕರೀತಿದ್ದಾರೆ, ಇಲ್ಲ ನಾನು ಬರೋದಿಲ್ಲ ಅಕ್ಕ, ನನ್ಗೆ ತುಂಬ ಹೆಲ್ಪ್ ಮಾಡಿದಾಳೆ, ಅವಳಿಗೆ ನಾನು ಸಹಾಯ ಮಾಡಬೇಕು, ಕೆಲ್ಸಕ್ಕೆ ಹೋಗಬೇಕು ಅಂತಂದ್ರೆ ಭಾಗ್ಯ ಹೋಗು ಅಂತ ಹೇಳಿದಾಗ ಯಾಕಕ್ಕ ನಾನು ನಿನಗೆ ಪ್ರಾಬ್ಲಮ್ ಆಗಿಬಿಟ್ಟು ನಿಮಗೆ ನಾನು ಬರ್ಡನ್ ಆಗಿದ್ದೀನ ಅಂತೆಲ್ಲ ಕೇಳಿದಾಗ ಪರವಾಗಿಲ್ಲ ಇಲ್ಲೇ ಇರು, ನನಗೆ ನಿಂತ ತಂಗಿ ಇರಬೇಕಿದ್ರೆ ನನಗೆ ಆ ಪ್ರಾಬ್ಲಮ್ ಬರುತ್ತೆ ಅಂತ ಕೂಡ ಭಾಗ್ಯ ಹೇಳ್ತಾರೆ. ತದನಂತರ ಇಲ್ಲಿ ಮಾವ ಕೂಡ ಕಾರ್ನ ಕೊಟ್ಬಿಡಮ್ಮ, ಬೇಡ, ಕಷ್ಟದಲ್ಲಿ ಇದೆಲ್ಲ ಯಾಕೆ ಅಂದಾಗ ಏನಿಲ್ಲ ಮಾವ, ಇದನ್ನು ನಿಮಗೆ ಪ್ರೀತಿಯಿಂದ ಕೊಟ್ಟಿದ್ದು ನೀವೇ ಇಟ್ಕೋಬೇಕು ಅಂತಾರೆ. ಅಕ್ಕಪಕ್ಕದವರೆಲ್ಲ ಬಂದು ಕುಸುಮ ಅವ್ರಿಗೆ ಹಾಗೆ ಹೀಗೆ ಅಂತ ಚೀಟಿಸಿ ಮಾತಾಡ್ತಿದ್ದಾರೆ, ಮಗನ್ ಬಿಟ್ರೆ ಸೊಸೆಗೋಸ್ಕರ ಹಾಗೆ ಹೀಗೆ ಅಂತ ಎಲ್ರಿಗೂ ಸಖತ್ತಾಗಿ ಚಳಿ ಬಿಡಿಸಿ ಪಾಠ ಕಲಿಸ್ತಾರೆ ಭಾಗ್ಯ. ಹಾಗಿದ್ರೆ ಮುಂದೆ ತಾನು ಮತ್ತೆ ಭಾಗ್ಯ ನಡುವೆ ಏನಾಗುತ್ತೆ?